ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾವಾಗಲೂ ನಾನು ಬೆಳಗಿನ ಕಾಫಿಯಿಂದ ನನ್ನ ದಿನ ಶುರು ಮಾಡ್ತೀನಿ. ಒಳ್ಳೆ ಕಾಫಿ ಒಂದು ಕುಡಿದ್ರೆ ದಿನಪೂರ್ತಿ ಕೆಲಸ ಮಾಡೋದಕ್ಕೂ ಒಂದು ತುಂಬ ಖುಷಿಯಾಗುತ್ತೆ. ಬೆಳಗಿನ ತಿಂಡಿಗೆ ದೋಸೆ ಮಾಡೋಣ ಅಂತ ದೋಸೆ ಹಿಟ್ಟಿಗೆ ನಾಲ್ಕು ಚಮಚ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ನೆನೆ ಬಿಡಬೇಕದನ್ನ. ಬಾಟಲಲ್ಲಿ ಉಪ್ಪೆಲ್ಲ ಖಾಲಿಯಾಗಿತ್ತು, ಕಲ್ಲು ಉಪ್ಪು ಪುಡಿ ಉಪ್ಪು ಎಲ್ಲ ತುಂಬಿಸ್ಕೊಳ್ತಾ ಇದ್ದೀನಿ. ಹಣ್ಣುಗಳೆಲ್ಲ ತೊಳೀತಾ ಉಪ್ಪು ಹಾಕ್ಕೊಂಡೇ ತೊಳೆಯೋದು. ಉಪ್ಪು ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ. ಒಂದೊಂದು ಸರ್ತಿ ಒಂದೊಂದು ತರಕಾರಿಗೂ ಉಪ್ಪು ಹಾಕಿ ತೊಳಿಬೇಕಾಗತ್ತೆ, ಸೊಪ್ಪುಗಳಿಗೂ ಉಪ್ಪು ಹಾಕಿ ತೊಳಿಬೇಕಾಗತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಪ್ಯಾಕೆಟಲ್ಲಿ ಜಾಸ್ತಿ ಅದು ಉಪ್ಪಿದೆ, ಅದನ್ನೆಲ್ಲ ಈ ಡಬ್ಬಿಯಲ್ಲಿ ಹಾಕಿ ಮುಚ್ಚಿಟ್ಟಿರ್ತೀನಿ. ದಿನನಿತ್ಯ ಕೆಲಸ ಮಾಡೋರಿಗೆ ಗೊತ್ತು ಸಣ್ಣ ಸಣ್ಣ ಕೆಲಸಗಳು ಅಡುಗೆ ಮನೆಯಲ್ಲಿ ಎಷ್ಟೊಂದಿರುತ್ತೆ ಅಂತ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಕ್ಸ್ಟ್ರಾ ಹಾಲಿತ್ತು, ಅದನ್ನೆಲ್ಲ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ.
ನಾನೆಲ್ಲ ಈ ರೀತಿ ಹಾಕಿಟ್ಕೊಳ್ತೀನಿ. ಬಾಕ್ಸ್ ಕೆಳಗೊಂದು ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಹೀಗೆ ಇಟ್ಕೊಳ್ಳೋದು. ಆಮೇಲೆ ಎಲ್ಲನೂ ಒಂದು ಕಡೆ ಇರಲಿ ಅಂತ ಹೀಗೆ ಇಟ್ಕೊಂಡ್ಬಿಡ್ತೀನಿ. ತೆಗೆಯುವಾಗ ನಮ್ಗೆ ಒಂದೇ ಸರಿ ಎಲ್ಲ ಸಿಗುತ್ತೆ ನೋಡಿ. ಈ ಥರ ಬಾಕ್ಸಿಗೆ ಹಾಕಿ ಇಟ್ಕೊಂಬಿಡೋದು, ಫ್ರಿಡ್ಜಲ್ಲಿ ಒಂದೇ ಕಡೆ ಇರುತ್ತೆ. ಇಲ್ಲಿ ಪುದೀನ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಪು ನೀರು ಉಪ್ಪಿಗೆ ನೀರಿಗೆ ಉಪ್ಪು ಹಾಕಿ ಇದನ್ನೆಲ್ಲ ನೆನೆಸಿಟ್ಟಿದ್ದೆ. ಇವಾಗೆಲ್ಲ ಎರಡು ಇನ್ನು ಮತ್ತೊಂದು ಸರಿ ತೊಳ್ಕೊಂಡು ಚಟ್ನಿ ಮಾಡ್ಕೋಬೇಕು. ಇದಕ್ಕೇನಿಲ್ಲ, ಹಸಿಮೆಣಸಿನ್ಕಾಯಿ, ಪುದೀನ ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕೋದು. ಮತ್ತು ಇದನ್ನ ಹುರಿದು ತೆಂಗಿನಕಾಯಿ ಜೊತೆ ಹುಣಸೆ ಹಣ್ಣು ಹಾಕಿ ರುಬ್ಕೊಳ್ಬೇಕು.
ಪುದೀನ ಚಟ್ನಿ ಮಾಡೋದು ದೊಡ್ಡ ವಿಶೇಷ ಏನಲ್ಲ, ನಾನು ನನ್ನ ಕ್ರಮದಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲರೂ ಪುದೀನ ಚಟ್ನಿ ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಮಾಡ್ತಾರೆ. ಹುರಿಲಿಕ್ಕೆ ಎರಡು ಅಥವಾ ಮೂರು ಸ್ಪೂನು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಬೇಕು. ಮಿಕ್ಸಿಗೆ ಹಸಿ ಕೊಬ್ಬರಿ ಹಾಕ್ಕೊಳ್ಳೋದು, ಹುರಿದಿದ್ದ ಮಿಕ್ಸೆಲ್ಲ ಹಾಕ್ಕೊಳ್ಬೇಕು. ಅದನ್ನ ಸ್ವಲ್ಪ ತೆಂಗಿನಕಾಯಿ ತರಿ ಮಾಡ್ಕೊಳ್ಬೇಕು. ತರಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ಒಂದು ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ, ಸ್ವಲ್ಪ ಹುಳಿ ಜಾಸ್ತಿ ಬೇಕು ಅಂತ ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಹುರ್ಕೊಂಡಾಗಿದೆ. ತುಂಬ ಸಿಂಪಲ್, ಇದೇನು ವಿಶೇಷ ಅಂತ ಹೇಳೋ ಹಾಗಿಲ್ಲ.
ಈ ಕೆಲಸ ಎಲ್ಲ ಫಸ್ಟೇ ಮುಗ್ದಿರುತ್ತೆ. ಸಿಂಪಲ್ಲಾಗಿ ಒಂದು ರಂಗೋಲಿ. ಪುದೀನ ಸೊಪ್ಪು ತಣ್ಣಗಾಗಿದೆ, ಮಿಕ್ಸ್ ಹುರಿದಿರೋದು, ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಪುದೀನ ಸೊಪ್ಪಿನ ಜೊತೆ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಹುರ್ಕೊಳ್ಬೋದು. ಆ ರೀತಿಯೂ ಚೆನ್ನಾಗಿರುತ್ತೆ ಚಟ್ನಿ. ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ಇವತ್ತು ದೋಸೆ. ಮೊಳಕೆ ಕಾಳು ನಮ್ಮ ಮನೆಯಲ್ಲಿ ಸಾಮಾನ್ಯ ಇದ್ದೇ ಇರುತ್ತೆ. ಈ ಕಡೆ ನೆಲ ಒರೆಸ್ಲಿಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಲ ಎಲ್ಲ ಒರೆಸಿ ಆಯಿತು. ತಂಬುಳಿಗೆ ಒಂದು ರೆಡಿ ಮಾಡ್ಕೊಳ್ಬೇಕು. ಪಲ್ಯ ಬದನೆಕಾಯಿ ಹೆಚ್ಚಿಟ್ಟಿದ್ದೀನಿ, ತಂಬುಳಿಗೆ ಹುರ್ಕೊಳ್ಳೋಣ. ತುಪ್ಪ ಹಾಕಿದ್ದೀನಿ, ಒಂದು ಟೀ ಸ್ಪೂನ್ ಸ್ವಲ್ಪ ಜಾಸ್ತಿ ಇದೆ. ಅದು ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವು ಸ್ವಲ್ಪ ಕಾಳು ಮೆಣಸು ಹಾಕಬೇಕು, ಖಾರಕ್ಕೆ ತಕ್ಕನಾಗಿ. ಕಾಳು ಮೆಣಸು ಒಂದು ಹತ್ತು ಹನ್ನೆರಡು ಕಾಳು ಮೆಣಸು ಇದೆ. ಜೀರಿಗೆ ಒನ್ ಟೀ ಸ್ಪೂನ್ ಹಾಕಿದ್ದೀನಿ. ಒಣಗಿದ್ದ ನೆಲ್ಲಿಕಾಯಿ ಮತ್ತು ಶುಂಠಿ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಹುರಿದಿರೋ ಮಿಶ್ರಣನೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಮತ್ತು ಅದೇ ಬಾಣಲೆಯಲ್ಲಿ ಬದನೆಕಾಯಿ ಪಲ್ಯನೂ ಮಾಡ್ಕೊಳ್ಳೋದು. ಇದು ಹುರಿತಾನೆ ಪಕ್ಕದಲ್ಲೇ ಅನ್ನಕ್ಕೆ ಇಟ್ಟಿದ್ದೆ, ಅನ್ನನೂ ರೆಡಿ ಆಯಿತು. ಇವಾಗ ಪಲ್ಯಕ್ಕೆ ಮೂರು ಚಮಚ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಧನಿಯಾ ಪೌಡ್ರು, ಜೀರಿಗೆ ಪುಡಿ ಮತ್ತು ಅರಿಶಿಣ ಪುಡಿ ಹಾಕಿದ್ದೆ. ಆಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಒಗ್ಗರಣೆ ಹಾಕಿದ್ದೀನಿ. ಬದನೆಕಾಯಿನೂ ಹಾಕಿದ್ದೀನಿ. ತಂಬುಳಿಗೂ ಉಪ್ಪು ಹಾಕಿ ರುಬ್ಕೊಂಡಾಗಿದೆ. ಇಲ್ಲಿ ಹಿಂಡಿರೋ ನಿಂಬೆಹಣ್ಣು ಇರುತ್ತಲ್ಲ, ಅದು ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಗಿವುಚ್ಕೋಬೇಕು. ಗಿವುಚ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡು ರಸ ತಕ್ಕೋಬೇಕು. ಅದನ್ನ ಫಿಲ್ಟ್ರ್ ಮಾಡ್ಕೊಳ್ಳೋದು. ಫಿಲ್ಟ್ರ್ ಮಾಡಿ ಅದಕ್ಕೆ ಏನು ಮಾಡೋದು, ಡಿಶ್ ವಾಶ್ ಲಿಕ್ವಿಡ್ ಇದೆಯಲ್ಲ ಅದನ್ನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋದು. ಇದು ಸ್ಲ್ಯಾಬ್ ಒರೆಸ್ಲಿಕ್ಕೆ ಮತ್ತು ಪಾತ್ರೆ ತೊಳಿಲಿಕ್ಕೆಲ್ಲ ತುಂಬ ಚೆನ್ನಾಗಾಗಿದೆ. ಒಂದು ಹಳೆ ಒಂದು ಸ್ಪ್ರೇ ಬಾಟ್ಲಿತ್ತು, ಅದಕ್ಕೆಲ್ಲ ಫಿಲ್ ಮಾಡಿ ಇಟ್ಕೊಳ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಬೇಕಾದರೆ ಸ್ವಲ್ಪ ಸೋಡಾ ಪುಡಿನೂ ಮಿಕ್ಸ್ ಮಾಡ್ಕೊಳ್ಬೋದು. ಈ ಲಿಕ್ವಿಡ್ ಸ್ಲ್ಯಾಬ್ ಒರೆಸ್ಲಿಕ್ಕೆ ಮತ್ತು ಸ್ಟವ್ ಒರೆಸ್ಲಿಕ್ಕೆ, ಪಾತ್ರೆ ತೊಳಿಲಿಕ್ಕೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಹಿಂಡಿದ ನಿಂಬೆಹಣ್ಣು ಹೋಳಿದ್ದಾಗ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಈ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Respect you all. Take care. See you in next video.